ಶ್ರೀ ವೀರಶೈವ ಕ್ರೆಡಿಟ್ ಕೋ ಆಪರೇಟಿವ್ ಸೊಸೈಟಿ ಇವರ ವತಿಯಿಂದ 2024-25ನೇ ಸಾಲಿನ 19ನೇ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಹಾಗೂ ಪ್ರತಿಭಾ ಪುರಸ್ಕಾರ, ಸಮಾಜ ಸೇವಕರ ಸನ್ಮಾನ ಸಮಾರಂಭ ಶ್ರೀ ಕಮಲಮ್ಮ ಗುರುಮಲ್ಲಪ್ಪ ಕಲ್ಯಾಣ ಮಂಟಪ ನಂಜನಗೂಡಿನಲ್ಲಿ ನಡೆಯಿತು. ಸಮಾರಂಭವನ್ನು ವೇದಿಕೆಯಲ್ಲಿದ್ದ ಎಲ್ಲ ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ನಾಡಗೀತೆ, ರೈತಗೀತೆ ಹಾಡುವುದರ ಮೂಲಕ ಪ್ರಾರ್ಥನೆಯನ್ನು ನೆರವೇರಿಸಲಾಯಿತು. ಓಂ ಬಸವಲಿಂಗಾಯ ನಮಃ ಬಸವಣ್ಣನವರ ನಾಣ್ಣುಡಿಯಂತೆ ಸಮಾರಂಭ ಪ್ರಾರಂಭವಾಯಿತು. ಅಧ್ಯಕ್ಷತೆಯನ್ನು ಬಸವಣ್ಣ ವಹಿಸಿದ್ದರು. ನಂತರ ಅವರು ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿ, ಸಂಘವು ನನ್ನ ಅವಧಿಯಲ್ಲಿ ಸಂಪೂರ್ಣ ಅಭಿವೃದ್ಧಿ ಹೊಂದಿದ್ದು ಅತಿ ಹೆಚ್ಚು ಲಾಭವನ್ನು ಸಂಘಕ್ಕೆ ನೀಡಿದ್ದೇನೆ. ಇದೇ ರೀತಿ ಎಲ್ಲ ನಿರ್ದೇಶಕರು, ಸದಸ್ಯರು ಸಂಪೂರ್ಣ ಬೆಂಬಲವನ್ನು ನೀಡಬೇಕೆಂದು ಕೋರಿದರು. ಇನ್ನೂ ಹೆಚ್ಚು ಜನರು ಸಂಘದ ಸದಸ್ಯತ್ವವನ್ನು ಹೊಂದಬೇಕೆಂದರು. ಉಪಾಧ್ಯಕ್ಷತೆಯನ್ನು ಶಿವಕುಮಾರ್ ವಹಿಸಿದ್ದರು. ಸಂಘದ ಎಲ್ಲ ನಿರ್ದೇಶಕರು ಹಾಗೂ ಸಿಬ್ಬಂದಿ ವರ್ಗ, ಸರ್ವ ಸದಸ್ಯರು ಹಾಜರಿದ್ದರು. ಸಂಘದ ವತಿಯಿಂದ ಉತ್ತಮ ಸಮಾಜ ಸೇವಕರನ್ನು, ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಪೂಜ್ಯ ಶ್ರೀ ಶ್ರೀ ಸುತ್ತೂರು ಸ್ವಾಮೀಜಿಗಳ ಭಾವಚಿತ್ರವನ್ನು ನೀಡುವುದರ ಮೂಲಕ ಸನ್ಮಾನಿಸಲಾಯಿತು. ವಂದನಾರ್ಪಣೆಯೊಂದಿಗೆ ಸಮಾರಂಭ ಮುಕ್ತಾಯವಾಯಿತು.
ಸಂಸ್ಥೆ ಇನ್ನು ಎಮ್ಮನ್ನು ಬೆಳೀಲಿಕ್ಕೆ ನಾವೆಲ್ಲ ನಿರ್ದೇಶಕರು ನಿಂತ್ಕೊಳ್ತೀವಿ. ಈಗಾಗಲೇ ಸಂಸ್ಥೆಯಲ್ಲಿ ನಾವು ಸ್ವಂತ ಆಸ್ತಿಯನ್ನು ಮಾಡಬೇಕು ಅಂತ ನಿಟ್ಟಿನಲ್ಲಿ ಕನಕಗಿರಿ ಕೆಂಡಗಣ್ಣ ಸ್ವಾಮಿ ಮಠದ ಸಮೀಪ 5 ಗುಂಟೆ ಜಾಗವನ್ನು ನಾವು ದಾನವನ್ನು ಕೊಡಲಿಕ್ಕೆ ಬಂದರು. ನಾವು ಅದನ್ನು ಸ್ವೀಕಾರ ಮಾಡೋಕ್ಕೆ ರೆಡಿ ಇದ್ವಿ. ಆದರೆ ತಾಂತ್ರಿಕ ದೋಷ, ತಾಂತ್ರಿಕ ತೊಂದರೆಯಿಂದಾಗಿ ನಾವು ಯಾವುದೇ ರೀತಿಯ ನಿವೇಶನವನ್ನು ಸಂಸ್ಥೆಗೆ ಪಡಿಬೇಕು ಅಂತ ಹೇಳಿದ್ರೆ ಸಕ್ಷಮ ಪ್ರಾಧಿಕಾರದಿಂದ ಅದು ಅನುಮೋದನೆಯನ್ನು ಪಡೆದಿರಬೇಕು, ಆಗಿರ್ಬೇಕು ಅದು ಅಪ್ರೂವಲ್. ಅದು ಆಗದೆ ಕಾರಣವಾಗಿ ಅದು ಕೈ ಬಿಟ್ಟಾಗಿದೆ. ನಮಗೆ ಬೇರೆ ಆಸ್ತಿಯನ್ನು ನಾವು ಈಗಾಗಲೇ ನೋಡಿದ್ವಿ. ನಮ್ಮ ಸಂಸ್ಥೆಯಿಂದ ಸರ್ಕಾರವನ್ನು ಅವಲಂಬಿತ ಮಾಡದೆ ನಾವು ಸ್ವಂತ ಆಸ್ತಿಯನ್ನು ಮಾಡೋದು ಅಂತ ಈಗಾಗಲೇ 2-3 ಆಸ್ತಿಯನ್ನು ನಾವು ನೋಡಿದ್ವಿ. ಇನ್ನು ಮಾರ್ಚ್ 14ನೇ ತಾರೀಕು 420 ವರ್ಷ 29 ಮಾರ್ಚ್ 20ನೇ ತಾರೀಕು ನಮ್ಮ ಸೊಸೈಟಿಯಲ್ಲಿ ಆಸ್ತಿಯನ್ನು ಮಾಡಿ ಅವತ್ತು ಸುತ್ತೂರು ಶ್ರೀಗಳ ಸಂಸ್ಥೆಯನ್ನು ಉದ್ಘಾಟನೆ ಮಾಡಿದರೆ ಅವತ್ತೇ ಮಾರ್ಚ್ 14ನೇ ತಾರೀಕು ಈ ಸಂಸ್ಥೆಯ ಗುದ್ಲಿ ಪೂಜೆಯನ್ನು ಸ್ವಂತ ನಿವೇಶನವಾಗಿ ಮಾಡಿ ಗುದ್ಲಿ ಪೂಜೆಯನ್ನು ಕೂಡ ನಾವು ಮಾಡಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಅವಕಾಶ.
ನಂಜನಗೂಡಿನ ಪ್ರಖ್ಯಾತ ಸಂಸ್ಥೆಗಳಲ್ಲಿ ಒಂದಾದಂತಹ ವೀರಶೈವ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ 19ನೇ ವರ್ಷದ ವಾರ್ಷಿಕ ಮಹಾಸಭೆ ಮತ್ತು ಪ್ರತಿಭಾ ಪುರಸ್ಕಾರ, ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಮಹನೀಯರುಗಳಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಇವತ್ತು ಕಮಲಮ್ಮ ಗುರುಮಲ್ಲಪ್ಪ ಕಲ್ಯಾಣ ಮಂಟಪದಲ್ಲಿ ಆಯೋಜನೆ ಮಾಡಿದ್ವಿ. ಕಾರ್ಯಕ್ರಮ ಬಹಳ ಅತ್ಯಂತ ಯಶಸ್ವಿಯಾಗಿ ತುಂಬ ಅದ್ಭುತವಾಗಿ ಕಾರ್ಯಕ್ರಮ ನೆರವೇರಿದೆ. ಕಾರ್ಯಕ್ರಮಕ್ಕೆ ಸಹಕಾರ ಕ್ಷೇತ್ರದಿಂದ ಸೇವೆ ಸಲ್ಲಿಸಿರ್ತಕ್ಕಂಥ ನೂತನವಾಗಿ ಚುನಾಯಿತರಾದಂತಹ BN ಸದಾನಂದರವರು, KG ಮಹೇಶ್ರವರು, SM ಕೆಂಪಣ್ಣರವರು, ಅಗಿನವಾಡ ಚನ್ನಪ್ಪನವರಿಗೆ, ಹಾಗೆಯೇ ಸಾಧಕರ ಕ್ಷೇತ್ರದಲ್ಲಿ ಶಿರಮಳ್ಳಿಯ ಕುಮಾರಿ ದಿವ್ಯಾ, ಮತ್ತು SLCನಲ್ಲಿ ಅತಿ ಹೆಚ್ಚು ಅಂಕ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಡಿಗ್ರಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಮತ್ತು ಸೆಕೆಂಡ್ PUCನಲ್ಲಿ ಅತಿ ಹೆಚ್ಚು ಅಂಕ ಪಡೆದಿರ್ತಕ್ಕಂಥ ಸಮಾಜದ ಸದಸ್ಯರುಗಳ ಮಕ್ಕಳಿಗೆ ಬಹಳ ವಿಶೇಷವಾದ ಕಲ್ಪನೆ ಏನಂತ ಅಂದರೆ, ಧರ್ಮದ ಜೊತೆಗೆ ಸಂಘಟನೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಎಲ್ಲ ಸಂಸ್ಥೆಯ ಪದಾಧಿಕಾರಿಗಳು ಒಂದು ಸಲಹೆಯನ್ನು ಕೊಟ್ಟು ಕಳೆದ 3 ವರ್ಷಗಳ ಹಿಂದೆ. ಏನ ಸಲಹೆ ಅಂತ ಹೇಳಿದ್ರೆ, ನಾವು ಒಂದು ಮೆಮೆಂಟವನ್ನು ನೆನಪಿನ ಕಾಣಿಕೆಗೆ ಕೊಟ್ಟರೆ ಅದು ಎಲ್ಲೋ ಒಂದು ಕಡೆ ಶೋಕೇಸ್ ಸೇರುತ್ತೆ, ಅದು ಆಗೋದು ಬೇಡ. ನಮ್ಮ ಸಮಾಜದ ಜೊತೆಗೆ ಸಂಘಟನೆ ಆಗಬೇಕು ಅಂತ ಹೇಳಿದ್ರೆ, ಧರ್ಮದ ಸಂಘಟನೆ ಆಗಬೇಕು ಅಂತ ಹೇಳಿದ್ರೆ, ಮಕ್ಕಳಿಗೆ ಒಂದು ಬೆಳ್ಳಿ ಕರಡಿಯನ್ನು ಕೊಡೋಣ, ಅದಕ್ಕೊಂದು ಲಿಂಗವನ್ನು ಹಾಕಿ, ಒಂದು ವಿಭೂತಿಗಟ್ಟಿಯನ್ನು ಕೊಟ್ಟು, ರುದ್ರಾಕ್ಷಿಯನ್ನು ಕೊಟ್ಟು, ಶಿವದಾರವನ್ನು ಕೊಡೋದು ಮುಖ್ಯವಾಗಿ ವಿಶೇಷ ಕಲ್ಪನೆಯನ್ನು ಇಟ್ಕೊಂಡು ಇವತ್ತು ಪ್ರತಿಭಾ ಪುರಸ್ಕಾರ ಮಕ್ಕಳಿಗೆ ಆ ರೀತಿಯಾದ ಒಂದು ಕೊಡುಗೆಯನ್ನು ಕೊಟ್ಟು ಧರ್ಮದ ಜೊತೆ ಸಂಘಟನೆ ಆಗಬೇಕು, ಬಸವಣ್ಣವರ ತತ್ವ ಸಿದ್ಧಾಂತವನ್ನು ನಾವು ಪ್ರಚಾರಪಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಆ ಯೋಜನೆ ಕಾರ್ಯಕ್ರಮ.